ನಿರುದ್ಯೋಗ ಸಮಸ್ಯೆಯಿಂದ ಧಾರವಾಡದಲ್ಲಿ ನಡೆದಿದ್ದಂತಹ ವಿದ್ಯಾರ್ಥಿಗಳ ಹೋರಾಟ ಸಾಕಷ್ಟು ಸದ್ದು ಮಾಡಿತು. ಇದೀಗ ಅಂಥದ್ದೇ ಮತ್ತೊಂದು ಹೋರಾಟಕ್ಕೆ ರೂಪುರೇಷೆ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಈ ಹೋರಾಟಕ್ಕೆ ಪೊಲೀಸರೇ ಅಡ್ಡಿಯಾಗಿದ್ದಾರೆ.
ಸೆಪ್ಟೆಂಬರ್ 25, 2025 ಧಾರವಾಡದಲ್ಲಿ ದೊಡ್ಡದೊಂದು ಪ್ರತಿಭಟನೆ ನಡೆದಿತ್ತು. ಖಾಲಿ ಇರುವ ಹುದ್ದೆಗಳಿಗೆ ಮಾತ್ರ ಭರ್ತಿ ಭಾಗ್ಯ ಸಿಗ್ತಾ ಇಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರುವ ಆಕಾಂಕ್ಷಿಗಳು ಸಿಡಿದೆದ್ದಿದ್ದಾರೆ. ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಪಟ್ಟು ಹಿಡಿದು ಬೀದಿಗೆ ಇಳಿದು ಹೋರಾಡಿದ್ದಾರೆ. ಅಂತಹದ್ದೇ ಮತ್ತೊಂದು ಹೋರಾಟಕ್ಕೆ ಧಾರವಾಡ ಸಾಕ್ಷಿಯಾಗಬೇಕಿತ್ತು. ಇವತ್ತು ಜನಸಾಮಾನ್ಯರ ವೇದಿಕೆ ಆಯೋಜಿಸಿರುವ ಈ ಹೋರಾಟಕ್ಕೆ ವಿವಿಧ ಸಂಘಟನೆಗಳು ಕೂಡ ಸಾಥ್ ನೀಡಿದ್ವು. ಸುಮಾರು 30,000 ಉದ್ಯೋಗಾಕಾಂಕ್ಷಿಗಳು ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ ಸಂಘಟಕರು ಹೇಳಿದ್ದಾರೆ. ಆದರೆ ಪೊಲೀಸ್ ಇಲಾಖೆ ಈ ಹೋರಾಟಕ್ಕೆ ಅನುಮತಿ ನಿರಾಕರಿಸಿದೆ. ಪೊಲೀಸರು ಆಯೋಜಕರಿಗೆ ಕೇಳಿದ್ದ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ಸಿಕ್ಕಿಲ್ಲ ಅನ್ನುವ ಕೆಲವು ಕಾರಣ ನೀಡಿ ಉಪನಗರ ಠಾಣೆ ಪೊಲೀಸರು ಅನುಮತಿ ನಿರಾಕರಿಸಿದ್ದಾರೆ.
ಅದರ ರೂಪುರೇಷೆಗಳೇನು, ಸ್ವರೂಪ ಏನಿರುತ್ತೆ, ಮತ್ತು ಎಲ್ಲಿಂದ ಜನ ಬರ್ತಾರೆ, ಯಾವ ರೀತಿ ಬರ್ತಾರೆ, ಮತ್ತು ಎಷ್ಟು ಜನ ಸೇರ್ತಾರೆ, ಭಾಳಷ್ಟು ಮಾಹಿತಿಯನ್ನು ನಾವು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕೇಳಿದ್ವಿ. ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ. ಆದರೆ ತುಂಬ ಇನ್ಸಫಿಷಿಯೆಂಟ್ ರಿಪ್ಲೈ ಕೊಟ್ಟಿರೋದರ ಹಿನ್ನೆಲೆಯಲ್ಲಿ ಸ್ಥಳೀಯ ಅಧಿಕಾರಿಗಳೇನಿದ್ದಾರೆ ಅಲ್ಲಿನ ವಾಸ್ತವವನ್ನು ಪರಿಶೀಲನೆ ಮಾಡಿ ಅವರ ಅರ್ಜಿಗೆ ಅನುಮತಿಯನ್ನು ನಿರಾಕರಿಸಿದ್ದಾರೆ.
ಆದ್ರೆ ಆಯೋಜಕರು ಮಾತ್ರ ಮುಂದಿಟ್ಟ ಹೆಜ್ಜೆ ಹಿಂದಿಡ್ತಾ ಇಲ್ಲ. ಪೊಲೀಸರು ಕೇಳಿದ್ದ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀವಿ, ಆದ್ರೀಗ ತಮ್ಮ ಮನವಿ ನಿರಾಕರಿಸಿದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ನಡೆದಿರುವ ಘೋರ ದುರಂತ ಅಂತ ಜನಸಾಮಾನ್ಯರ ವೇದಿಕೆ ಸಂಚಾಲಕ ಯಲ್ಲಪ್ಪ ಹೆಗಡೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಡೆಸೋದಕ್ಕೆ ನಿರ್ಧರಿಸಿರುವ ಹೋರಾಟವನ್ನ ನಾವು ಕೈ ಬಿಡೋದಿಲ್ಲ ಅಂತ ಪೊಲೀಸರಿಗೆ ಸವಾಲು ಹಾಕಿದ್ದಾರೆ.
ಇದನ್ನ ನಾವು ಇಲ್ಲಿಗೆ ಬಿಡೋದಿಲ್ಲ, ಇದನ್ನ ರಾಜ್ಯವ್ಯಾಪ್ತಿ ಈ ವಿಚಾರಗಳನ್ನ ನಾವೆಲ್ಲ ಯುವ ಜನರ ಮಧ್ಯೆ ಕೊಂಡೊಯ್ತೀವಿ. ನಾಳೆ ಏನು ನಡಿಬೇಕಾಗಿರ್ತಕ್ಕಂಥ ಏನು ಪ್ರತಿಭಟನೆ ಇದೆ ಅದು ನಡೆದೇ ನಡೆಯುತ್ತೆ.
ಡಿಸೆಂಬರ್ 8ರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗಲಿದೆ. ಈ ವೇಳೆ ಆಡಳಿತ ಹಾಗೂ ವಿರೋಧ ಪಕ್ಷಗಳನ್ನ ಎಚ್ಚರಿಸುವುದಕ್ಕೆ ಈ ಹೋರಾಟವನ್ನ ಆಯೋಜಿಸಲಾಗಿದೆ. ಇವತ್ತು ನಡೆಯಲಿರುವ ಹೋರಾಟ ಯಾವ ದಿಕ್ಕಿಗೆ ಸಾಗುತ್ತೋ ನೋಡಬೇಕಿದೆ. Narasimhamurthy Patty, TV9 Dharwad.